Hello guys, I am Nidhishri S. Bagalwadi, your science teacher, Sankalp Learning Solution. In the last session, we discussed regarding the practices, agricultural practices. ಹಿಂದಿನ ತರಗತಿಯಲ್ಲಿ ನಾವು ಕೃಷಿ ಪದ್ಧತಿಗಳ ಬಗ್ಗೆ, ಪದ್ಧತಿಗಳು ಯಾವುವು ಅದರ ಬಗ್ಗೆ, ಬೆಳೆ ಎಂದರೇನು, ಬೆಳೆಗಳ ವಿಧಾನಗಳು ಯಾವುವು, ಹೌದಾ, ಬೆಳೆಗಳ ವಿಧಗಳು ಯಾವುವು ಅದರ ಬಗ್ಗೆ ಇನ್ ಡೀಟೇಲ್ ಆಗಿ ಕಲಿತ್ವಿ. ಇವತ್ತು ನಾವು ಕೃಷಿ ಪದ್ಧತಿಗಳ ಬಗ್ಗೆ ಒಂದೊಂದಾಗಿ ವಿವರವಾಗಿ ಕಲಿಯೋಣ. ಸೊ ಬೆಳೆಯ ಉತ್ಪಾದನೆಯ ಮೂಲಭೂತ ಪದ್ಧತಿಗಳು. ಮೊದಲು ಬೆಳೆಯನ್ನ ಉತ್ಪಾದನೆ ಮಾಡಬೇಕು, ಬೀಜವನ್ನ ಬಿತ್ತಬೇಕು ಅಲ್ವಾ? ಸೊ ಯಾವುದು ಮೂಲಭೂತ ಪದ್ಧತಿಗಳು ಬೆಳೆಯ ಉತ್ಪಾದನೆಗೆ ಅನ್ನೋದನ್ನ ನೋಡೋಣ. ಒಂದು ನಿರ್ದಿಷ್ಟ ಕಾಲಾವಧಿಯಲ್ಲಿ ರೈತರು ಕೈಗೊಳ್ಳುವ ಅನೇಕ ಚಟುವಟಿಕೆಗಳನ್ನ ನಾವು ಕೃಷಿ ಪದ್ಧತಿಗಳು ಅಂತ ಕರಿತೀವಿ. ಒಂದನೇ ಪದ್ಧತಿ ಏನಂದ್ರೆ ಮಣ್ಣನ್ನ ಹದಗೊಳಿಸುವಿಕೆ. ಸೊ ಮಣ್ಣಿನಲ್ಲಿ ವಾಸವಾಗಿರುವ ಜೀವಿಗಳು ಮತ್ತು ಮಣ್ಣಿನಲ್ಲಿ ಅಡಗಬೇಕಾದ ಏನಂತಾರೆ ರೂಟ್ ಅಂತ ಏನ್ ಹೇಳ್ತೀವಿ, ಬೇರಿನ ಜೀವಕೋಶಗಳು, ಇವೆಲ್ಲವಕ್ಕೂ ಉಸಿರಾಟದ ತೊಂದರೆ ಆಗ್ಬಾರ್ದು. ಅಲ್ಲಿ ಗಾಳಿಯ ಎಕ್ಸ್ಚೇಂಜ್ ಆಫ್ ಗ್ಯಾಸಸ್ ಅಂತ ಏನ್ ಹೇಳ್ತೀವಿ, ಅನಿಲದ ವಿನಿಮಯ ಏನಾಗ್ತಾ ಇರತ್ತೆ, ಈಸಿ ಆಗ್ತಾ ಇರಬೇಕು, ಹೌದಾ? ಸೊ ಅದಕ್ಕೆ ಮಣ್ಣನ್ನ ಹದಗೊಳಿಸುವಿಕೆ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಅದಾದ್ಮೇಲೆ ಬೀಜಗಳ ಬಿತ್ತನೆ, ಸಾವಯವ ಗೊಬ್ಬರಗಳನ್ನ ಹಾಕುವುದು, ರಸಗೊಬ್ಬರಗಳನ್ನ ಸಿಂಪಡಿಸುವುದು, ನೀರಾವರಿ, ಕಳೆಗಳಿಂದ ರಕ್ಷಣೆ, ಕೊಯ್ಲು, ಸಂಗ್ರಹಣೆ. ಸೊ ಇವೆಲ್ಲವೂ ಕೂಡ ಬೆಳೆಯ ಉತ್ಪಾದನೆಯ ಮೂಲಭೂತ ಪದ್ಧತಿಗಳಾಗಿವೆ ಮಕ್ಕಳೇ. ಒಂದೊಂದಾಗಿ ನೋಡೋಣ. ಮಣ್ಣನ್ನು ಹದಗೊಳಿಸುವಿಕೆ. ಸೊ ಯಾಕೆ ನಾವು ಮಣ್ಣನ್ನು ಹದಗೊಳಿಸಬೇಕು? ಬೆಳೆಯನ್ನು ಬೆಳೆಯುವ ಮೊದಲು ಮಣ್ಣನ್ನು ಹದಗೊಳಿಸುವುದು ಕೃಷಿಯ ಮೊದಲ ಹಂತವಾಗಿದೆ. ಮೊದಲ ಹಂತ ಯಾವುದು? ಮಣ್ಣನ್ನು ಹದಗೊಳಿಸುವುದು. ಯಾಕೆ ಅಂದ್ರೆ ಮಣ್ಣನ್ನು ತಿರುವಿ ಹಾಕುವುದು ಮತ್ತು ಅದನ್ನು ಸಡಿಲಗೊಳಿಸುವುದು, ಇದರಿಂದ ಬೇರುಗಳು ಮಣ್ಣಿನ ಆಳಕ್ಕೆ ಇಳಿಯಲು ಸಾಧ್ಯವಾಗತ್ತೆ. ಸೊ ಮಣ್ಣನ್ನು ಹದಗೊಳಿಸುವಿಕೆ ಅಂದ್ರೆ ಏನ್ ಮಾಡ್ತಾರೆ? ಮಣ್ಣನ್ನ ತಿರುವಿ ಹಾಕುವುದು ಮತ್ತು ಮಣ್ಣನ್ನ ಸಡಿಲಪಡಿಸ್ತಾರೆ. ತುಂಬಾ ದಿನಗಳ ಹಾಗೆ ಇದ್ರೆ ಭೂಮಿ ಅದೇನಾಗಿರುತ್ತೆ, ಗಟ್ಟಿಯಾಗಿರತ್ತೆ. ಸೊ ಅದನ್ನ ಸಡಿಲಗೊಳಿಸ್ತಾರೆ. ಇದರಿಂದ ಏನಾಗತ್ತೆ, ಬೇರುಗಳು ಮಣ್ಣಿನ ಆಳದಲ್ಲಿ ಇಳಿಯುತ್ತವೆ. ಬೇರುಗಳು ಅತ್ಯಂತ ಆಳಕ್ಕೆ ಹೋದರೂ ಸಡಿಲವಾದ ಮಣ್ಣುಗಳು ಅವುಗಳ ಸುಲಭ ಉಸಿರಾಟಕ್ಕೆ ಏನಾಗತ್ತೆ, ಕಾರಣವಾಗತ್ತೆ, ಹೌದ್ವಾ? ಅನುವು ಮಾಡ್ಕೊಡತ್ತೆ, ಹೆಲ್ಪ್ ಮಾಡತ್ತೆ. ನೆಕ್ಸ್ಟ್, ಮಣ್ಣಿನಲ್ಲಿರುವ ಎರೆಹುಳುಗಳು ಅಂದ್ರೆ ಸಾಯಿಲ್ ಆರ್ಗ್ಯಾನಿಸಮ್ಸ್ ಅಂತ ಹೇಳ್ತೀವಿ. ಮಣ್ಣಿನಲ್ಲಿ ಜೀವಿಗಳಿರ್ತವೆ, ಸೊ ಅದಕ್ಕೆ ನಾವು ಸಾಯಿಲ್ ಆರ್ಗ್ಯಾನಿಸಮ್ಸ್ ಅಂತ ಹೇಳ್ತೀವಿ. ಮಣ್ಣಿನಲ್ಲಿರುವ ಎರೆಹುಳುಗಳಿಗೆ ನಾವು ಇಂಗ್ಲಿಷ್ ಅಲ್ಲಿ ಅರ್ತ್ ವರ್ಮ್ ಅಂತ ಕರಿತೀವಿ ಮಕ್ಳು. ಏನಂತ ಕರಿತೀವಿ?
ಇಂಗ್ಲಿಷ್ ಅಲ್ಲಿ ನಾವು ಎರೆಹುಳುಗಳಿಗೆ ಅರ್ಥ್ವರ್ಮ್ ಎರೆಹುಳುಗಳನ್ನ ನಾವು ರೈತನ ಮಿತ್ರ ಅಂತ ಕರಿತೀವಿ. ಸೊ ಎರೆಹುಳುಗಳಾಗಿರಬಹುದು, ಅದೇ ರೀತಿ ಸೂಕ್ಷ್ಮಾಣು ಜೀವಿಗಳಾಗಿರಬಹುದು, ಇವೆರಡೂ ಕೂಡ ಏನ್ ಮಾಡ್ತವೆ, ಬೆಳೆಗಳ ಬೆಳವಣಿಗೆಗೆ ಸಹಾಯ ಮಾಡ್ತವೆ. ಸೊ ಈ ರೀತಿ ನೀವು ಮಣ್ಣನ್ನ ಸಡಿಲಗೊಳಿಸುವುದರಿಂದ ಅವುಗಳು ತಮ್ಮ ಚಟುವಟಿಕೆಯನ್ನ ಮಾಡೋಕೆ ಅವುಗಳಿಗೂ ಕೂಡ ಏನಾಗತ್ತೆ, ಈಸಿ ಆಗತ್ತೆ, ಅನುವು ಮಾಡಿಕೊಟ್ಟಂಗ ಆಗತ್ತೆ. ಸೊ ಆದ್ದರಿಂದ ಈ ಜೀವಿಗಳಿಗೆ ನಾವು ರೈತನ ಮಿತ್ರ ಅಂತ ಕರಿತೇವೆ. ಎರೆಹುಳುಗೆ ನಾವು ರೈತನ ಮಿತ್ರ ಅಂತ ಕರಿತೇವೆ. ಯಾಕೆಂದ್ರೆ ಇವುಗಳು ಮಣ್ಣನ್ನ ತಿರುವಿ ಹಾಕಿ ಸಡಿಲಗೊಳಿಸುತ್ತವೆ. ಇವೇನ್ ಮಾಡ್ತವೆ, ತಮ್ಮ ಸಣ್ಣ ಪ್ರಮಾಣದಲ್ಲಿ ಮಣ್ಣನ್ನ ತಿರುವಿ ಹಾಕಿ ಸಡಿಲಗೊಳಿಸುತ್ತವೆ. ಆ ಎರೆಹುಳುಗಳಿಂದ ಬರುವ ಎಕ್ಸ್ಕ್ರೀಟಾ ಅಂತ ಏನ್ ಹೇಳ್ತೀವಿ, ಅದು ವಿಸರ್ಜನೆ ಮಾಡಿರುವಂತಹ ಒಂದು ಪದಾರ್ಥ. ಆ ಪದಾರ್ಥ ಮಣ್ಣಿನ ಜೊತೆ ಬೆರೆತು ಹ್ಯೂಮಸ್ ಆಗತ್ತೆ, ಹ್ಯೂಮಸ್ ಆಗತ್ತೆ. ಯಾವುದು ಬೆಳೆಯ ಬೆಳವಣಿಗೆಗೆ ಕಾರಣವಾಗತ್ತೆ. ಅರ್ಥ ಆಯ್ತಾ? ನೆಕ್ಸ್ಟ್ ಹಂತ ಯಾವುದು ಇಲ್ಲಿ? ಮಣ್ಣನ್ನ ಹದಗೊಳಿಸುವಿಕೆ. ಸೊ ಎಷ್ಟು ಮಣ್ಣನ್ನ ಹದಗೊಳಿಸಬೇಕು? ಕೆಲವು ಸೆಂಟಿಮೀಟರ್ಗಳಷ್ಟು ದಪ್ಪವಾದ ಮಣ್ಣಿನ ಮೇಲ್ಪದರವು ಸಸ್ಯಗಳ ಬೆಳವಣಿಗೆಯನ್ನು ಬೆಂಬಲಿಸುವುದರಿಂದ ಸಡಿಲುಗೊಳಿಸುವ ಪ್ರಕ್ರಿಯೆಯು ಪೋಷಕಾಂಶದಿಂದ ಸಮೃದ್ಧವಾದ ಮಣ್ಣನ್ನು ಮೇಲ್ಭಾಗಕ್ಕೆ ತರುತ್ತದೆ. ಸೊ ನೀವು ಮಣ್ಣನ್ನ ಹದಗೊಳಿಸುವಾಗ ಕೆಳಗಿರುವ ಪೋಷಕಾಂಶಯುತ ಮಣ್ಣು ಮೇಲ್ಗಡೆ ಬರುತ್ತೆ. ಸೊ ಪೋಷಕಾಂಶವಿರುವ ಮಣ್ಣು ಏನ್ ಮಾಡತ್ತೆ, ಬೆಳೆಗಳ ಬೆಳವಣಿಗೆಗೆ ಸಹಾಯ ಮಾಡತ್ತೆ. ಮಣ್ಣನ್ನು ತಿರುವಿ ಹಾಕಿ ಸಡಿಲಗೊಳಿಸುವ ಪ್ರಕ್ರಿಯೆಯನ್ನು ಉಳಿಮೆ ಮಾಡುವುದು ಅನ್ನುತ್ತಾರೆ. ಈ ಕ್ರಿಯೆಗೆ ಉಳಿಮೆ ಮಾಡುವುದು ಅಂತ ಕರೀತಾರೆ ಮಕ್ಕಳೇ. ಉಳಿಮೆ ಅಂದ್ರೆ ಇದಕ್ಕೆ ಇಂಗ್ಲಿಷ್ ಅಲ್ಲಿ ನಾವು ಪ್ಲೋಯಿಂಗ್ ಅಂತ ಹೇಳ್ತೇವೆ. ಉಳುಮೆ ಮಾಡುವುದು, ಪ್ಲೋಯಿಂಗ್. ನೆಕ್ಸ್ಟ್, ಸಾಮಾನ್ಯವಾಗಿ ನೇಗಿಲನ್ನು ಬಳಸಿ ಉಳುಮೆ ಮಾಡುತ್ತಾರೆ. ನೇಗಿಲಿಂದ ಉಳುಮೆ ಮಾಡಿದ ಜಮೀನಿನ ಮಣ್ಣು ದೊಡ್ಡ ಚೂರುಗಳನ್ನು ಹೊಂದಿರಬಹುದು. ಇವುಗಳನ್ನು ಹೆಂಟೆಗಳು ಎನ್ನುವರು. ಸೊ ಏನ್ ಮಾಡಿರ್ತಾರೆ, ಉಳುಮೆ ಮಾಡುವಾಗ ದೊಡ್ಡ ದೊಡ್ಡ ಚೂರುಗಳು ನಿಮಗೆ ಜಮೀನಿನಲ್ಲಿ ಸಿಗ್ತವೆ. ಆ ದೊಡ್ಡ ಚೂರುಗಳನ್ನ ಹೆಂಟೆಗಳು ಅಂತ ಕರೀತಾರೆ. ಈ ಹೆಂಟೆಗಳನ್ನ ಒಡೆಯುವುದು ಅತಿ ಮುಖ್ಯವಾಗಿದೆ. ಈ ಹೆಂಟೆಗಳನ್ನ ಏನ್ ಮಾಡ್ತಾರೆ, ಒಡಿತಾರೆ. ಯಾಕೆ ಅಂದ್ರೆ ಬಿತ್ತನೆ ಮಾಡಲು ಮತ್ತು ನೀರು ನೀರಾವರಿ ಉದ್ದೇಶಗಳಿಗಾಗಿ ಈ ಹೆಂಟೆಗಳನ್ನು ಒಡೆಯುವುದು ಅವಶ್ಯಕವಾಗಿದೆ. ಜಮೀನನ್ನ ಮಟ್ಟ ಒಂದೇ ಸಮ ಮಾಡಬೇಕು, ಒಂದೇ ತರ ಲೆವೆಲಿಂಗ್ ತರಬೇಕು ಅಂದಾಗೂ ಈ ಹೆಂಟೆಗಳು ಸಹಾಯ ಮಾಡ್ತವೆ. ಸೊ ಜಮೀನನ್ನ ಮಟ್ಟ ಮಾಡಬೇಕು. ಈಗೆಲ್ಲ ಉಳುಮೆ ಮಾಡಿದ್ದೀರಾ, ಉಳುಮೆ ಮಾಡಿದಾಗ ಜಮೀನ್ ಏನಾಯ್ತು, ಒಂದು ಕಡೆ ಎತ್ತರ ಒಂದು ಕಡೆ ಸಮವಾಗಾಯ್ತು ಅಲ್ವಾ? ಸೊ ಈಗೆಲ್ಲ ಜಮೀನನ್ನ ಸಮವಾಗಿ ಮಾಡಬೇಕಾದ್ರೆ ಅದಕ್ಕೆ ಒಂದು ಉಪಕರಣವನ್ನ ಬಳಸ್ತಾರೆ. ಆ ಉಪಕರಣಕ್ಕೆ ಲೆವೆಲರ್ ಅಂತ ಕರೀತಾರೆ ಮಕ್ಕಳೇ. ಈ ಲೆವೆಲರ್ ಎಂಬ ಉಪಕರಣದಿಂದ ಮಣ್ಣನ್ನು ಮಟ್ಟ ಮಾಡಲಾಗುತ್ತದೆ. ಮಟ್ಟ ಅಂದ್ರೆ ಒಂದೇ ಲೆವೆಲ್ಗೆ ಅದನ್ನ ತರ್ತಾರೆ ಅಂತ ಅರ್ಥ.
ಕೃಷಿ ಉಪಕರಣಗಳು ಯಾವುವು? ನೇಗಿಲು, ಇಲ್ಲಿ ನೋಡ್ತಾ ಇದ್ದೀರಾ ನೀವು, ನೇಗಿಲಿದೆ, ಹೌದಾ? ಮಣ್ಣನ್ನು ಉಳುಮೆ ಮಾಡಲು ನೇಗಿಲನ್ನು ಉಪಯೋಗಿಸ್ತಾರೆ. ಬೆಳೆಗೆ ಗೊಬ್ಬರಗಳನ್ನ ಹಾಕಲು ನೇಗಿಲನ್ನ ಉಪಯೋಗಿಸ್ತಾರೆ. ಕಳೆಗಳನ್ನು ಕೀಳಲು, ಮಣ್ಣನ್ನ ಪುಡಿ ಮಾಡಲು ಮುಂತಾದ ಕೆಲಸಗಳಿಗೆ ಇದನ್ನ ಬಳಸುತ್ತಾರೆ. ಹೆಚ್ಚಿನ ಇಳುವರಿ ಪಡೆಯಲು ಬಿತ್ತನೆ ಮಾಡುವ ಮೊದಲು ಮಣ್ಣಿನ ಸಣ್ಣ ಕಣಗಳ ಗಾತ್ರಕ್ಕೆ ಪುಡಿ ಮಾಡುವುದು. ಮಣ್ಣನ್ನ ಏನ್ ಮಾಡ್ಬೇಕು? ಸಣ್ಣ ಗಾತ್ರದ ಗಾತ್ರಕ್ಕೆ ಪುಡಿ ಮಾಡ್ಬೇಕಾಗದೆ. ಸೊ ಇದನ್ನ ಕೆಲವು ಸಲಕರಣೆಗಳಿಂದ ಮಾಡ್ತಾರೆ. ಅಂದ್ರೆ ಮಣ್ಣನ್ನ ಹೇಗೆ ಸಡಿಲಗೊಳಿಸ್ತಾರೆ, ಯಾವ ಉಪಕರಣಗಳಿಂದ, ಯಾವ ಸಲಕರಣೆಗಳಿಂದ ಸಡಿಲಗೊಳಿಸ್ತಾರೆ ಅಂದ್ರೆ ನೇಗಿಲು, ಎಡೆಕುಂಟೆ, ಕಲ್ಟಿವೇಟರ್. ಕಲ್ಟಿವೇಟರ್ ಅನ್ನೋದು ಆಧುನಿಕ ಉಪಕರಣ, ಹೌದಾ? ನೇಗಿಲು ನೀವು ನೋಡಿದ್ವಿ ಇಲ್ಲಿ, ಹೌದಾ? ಸೊ ನೇಗಿಲಲ್ಲಿ ಏನಿರತ್ತೆ? ನೇಗಿಲಿನಲ್ಲಿ ಮಣ್ಣನ್ನು ಉಳುಮೆ ಮಾಡಲು, ಬೆಳೆಗೆ ಗೊಬ್ಬರಗಳನ್ನ ಹಾಕಲು ನೇಗಿಲನ್ನ ಉಪಯೋಗಿಸ್ತಾರೆ. ನೇಗಿಲನ್ನು ಮರದಿಂದ ಮಾಡಲಾಗಿದ್ದು ಇದು ಬಲಯುತವಾಗುತ್ತೆ, ತುಂಬಾ ಗಟ್ಟಿಯಾಗಿರತ್ತೆ. ತ್ರಿಕೋನಾಕಾರದ ಕಬ್ಬಿಣದ ಚೂರನ್ನ ಹೊಂದಿದ್ದು, ಇದು ತ್ರಿಕೋನಾಕಾರದ, ಇಲ್ಲಿ ನೋಡಿರ್ಬಹುದು ನೀವು, ತ್ರಿಕೋನಾಕಾರದ ಕಬ್ಬಿಣದ ಚೂರನ್ನ ಹೊಂದಿರತ್ತೆ ಮಕ್ಕಳೇ, ಹೌದಾ? ಸೊ ಇದನ್ನ ನೇಗಿಲಿನ ಕುಳ ಎಂದು ಕರೆಯುತ್ತಾರೆ. ಇದನ್ನ ಏನಂತ ಕರೀತಾರೆ? ನೇಗಿಲಿನ ಕುಳ ಅಂತ ಕರೀತಾರೆ. ಅದನ್ನ ಲೋಹದಿಂದ, ಕಬ್ಬಿಣದಿಂದ ಮಾಡಲ್ಪಟ್ಟಿರತ್ತೆ. ಉದ್ದನೆಯ ಮರದ ತುಂಡು ನೇಗಿಲಿನ ಮುಖ್ಯ ಭಾಗವಾಗಿದ್ದು ಅದನ್ನು ಈಚು ಎಂದು ಕರೆಯುತ್ತಾರೆ. ಸೊ ಈ ಭಾಗವನ್ನ ಏನಂತ ಕರೀತಾರೆ? ಈಚು ಅಂತ ಕರೀತಾರೆ. ಅದು ಮುಖ್ಯ ಭಾಗ. ಈಚಿನ ಒಂದು ತುದಿಯಲ್ಲಿ ಹಿಡಿತವಿರುತ್ತದೆ, ಇನ್ನೊಂದು ತುದಿಯನ್ನು ಎತ್ತುಗಳ ಕುತ್ತಿಗೆಯ ಮೇಲಿಡುವ ನೊಗಕ್ಕೆ ಕಟ್ಟಲಾಗುತ್ತದೆ. ಸೊ ಈಚಿನ ಒಂದು ತುದಿಯಲ್ಲಿ ಏನಿರತ್ತೆ? ಒಂದು ತುದಿಯಲ್ಲಿ ಹಿಡಿತ ಅಂದ್ರೆ ನೀವು ಹಿಡ್ಕೋಬೇಕು, ಇನ್ನೊಂದು ತುದಿಯಲ್ಲಿ ಎತ್ತುಗಳ ಕುತ್ತಿಗೆಯ ಮೇಲಿಡುವ <coughs> ನೊಗ ಇರತ್ತೆ. ಇದು ಅರ್ಥ ಆಯ್ತಾ? ನೆಕ್ಸ್ಟ್, ಇತ್ತೀಚಿನ ದಿನಗಳಲ್ಲಿ ಕಬ್ಬಿಣದ ನೇಗಿಲುಗಳು ಸ್ಥಳೀಯವಾಗಿ ದೊರಕುವ ಮರದ ನೇಗಿಲುಗಳನ್ನ ಬದಲಿಸುತ್ತವೆ. ಇತ್ತೀಚಿನ ದಿನಗಳಲ್ಲಿ ಕಬ್ಬಿಣದ ನೇಗಿಲುಗಳನ್ನ ಉಪಯೋಗಿಸ್ತಾರೆ. ಎಡೆಕುಂಟೆ, ಈಗೇನ್ ನೀವು ನೋಡ್ತಾ ಇದ್ದೀರಲ್ಲ ಪಿಕ್ಚರ್ ಏನು ಅಂದ್ರೆ ಇಮೇಜ್ ಅಂದ್ರೆ ಫೋಟೋ ಏನ್ ನೋಡ್ತಾ ಇದ್ದೀರಲ್ವಾ, ಭಾವಚಿತ್ರ, ಈ ಚಿತ್ರ ಎಡೆಕುಂಟೆಯನ್ನ ತೋರ್ಸತ್ತೆ. ಎಡೆಕುಂಟೆ ಇದೊಂದು ಸರಳವಾದ ಉಪಕರಣ. ಯಾಕೆ ಯೂಸ್ ಮಾಡ್ತಾರೆ ಇದನ್ನ? ಕಳೆಗಳನ್ನ ತೆಗೆಯಲು. ಕಳೆಗಳಂದ್ರೆ ಏನು ಮೇಡಮ್ ಅಂತ ಕೇಳಿದ್ರೆ, ಬೆಳೆಗಳ ಜೊತೆ ಇನ್ನೊಂದಿಷ್ಟು ಗಿಡಗಳು, ಸಸ್ಯಗಳು ತನ್ನಿಂದ ತಾವೇ ಏನ್ ಮಾಡ್ತವೆ, ಅಲ್ಲಿ ಹುಟ್ಕೊಳ್ತಾವೆ. ಆ ಸಸ್ಯಗಳು ಏನ್ ಮಾಡ್ತವೆ, ಮಣ್ಣಿನಲ್ಲಿರುವ ಪೋಷಕಾಂಶಗಳನ್ನ ತಾವೇ ಹೀರ್ಕೋತಾವೆ. ಬೆಳೆಗಳಿಗೆ ಪೋಷಕಾಂಶಗಳು ಸಿಗೋದೇ ಇಲ್ಲ. ಸೊ ಆದ್ದರಿಂದ ಆ ಯಾವ ಗಿಡಗಳು ಅಥವಾ ಯಾವ ಸಸ್ಯಗಳು ಜಮೀನಲ್ಲಿ ಇರುತ್ತವೋ, ಯಾವ ನಮಗೆ ಉಪಯೋಗಕಾರಿ ಅಲ್ಲವೋ ಆ ಸಸ್ಯಗಳನ್ನ ನಾವು ಕಿತ್ತು ಹಾಕ್ಬೇಕು. ಆ ಸಸ್ಯಗಳಿಗೆ ಕಳೆಗಳು ಅಂತ ಕರೀತಾರೆ. ಸೊ ಈ ಎಡೆಕುಂಟೆಯನ್ನ ಕಳೆಗಳನ್ನ ತೆಗೆಯಲು ಮತ್ತು ಮಣ್ಣನ್ನ ಸಡಿಲಗೊಳಿಸಲು ಇದನ್ನ ಬಳಸ್ತಾರೆ. ಇದು ಮರ ಅಥವಾ ಕಬ್ಬಿಣದಿಂದ ಮಾಡಲ್ಪಟ್ಟಿರತ್ತೆ. ಉದ್ದನೆಯ ತುಂಡನ್ನು ಹೊಂದಿರತ್ತೆ. ಅಗಲವಾದ ಮತ್ತು ಒಂದು ಕಬ್ಬಿಣದ ತಟ್ಟೆಯಾದಂತಹ, ಇಲ್ಲಿ ನೋಡ್ತಿರ್ಬೋದು ನೀವು, ಕಬ್ಬಿಣದ ತಟ್ಟೆಯಂತಹ ರಚನೆಯನ್ನು ಇದರ ಇನ್ನೊಂದು ತುದಿಯಲ್ಲಿ ಅಳವಡಿಸಲಾಗಿರುತ್ತದೆ. ಇದು ಬ್ಲೇಡ್ ನಂತೆ ಕೆಲಸ ಮಾಡುತ್ತದೆ. ಇದು ಬ್ಲೇಡ್ ತರ ಕೆಲಸ ಮಾಡ್ತಿರತ್ತೆ. ಇನ್ನೊಂದು ಆಧುನಿಕ ಉಪಕರಣ ಕಲ್ಟಿವೇಟರ್ ಅಂತ. ಸೊ ಟ್ರ್ಯಾಕ್ಟರ್ನಿಂದ ಎಳೆಯುವ ಕಲ್ಟಿವೇಟರ್ನಿಂದ ಉಳುಮೆ ಮಾಡಲಾಗುತ್ತದೆ. ಇದನ್ನು ಮಣ್ಣನ್ನ ಸಡಿಲಗೊಳಿಸುವಿಕೆಯೂ ಕೂಡ ಇದರಿಂದ ಮಾಡಲಾಗುತ್ತದೆ. ಕಲ್ಟಿವೇಟರ್ನ ಬಳಕೆಯಿಂದ ದೈಹಿಕ ಶ್ರಮ ಮತ್ತು ಸಮಯದ ಉಳಿತಾಯ ಆಗತ್ತೆ. ಇದು ಒಂದು ಆಧುನಿಕ ಉಪಕರಣ. ಯಾವುದಕ್ಕೆ? ಮಣ್ಣನ್ನ ಸಡಿಲಗೊಳಿಸುವುದಕ್ಕೆ, ಉಳುಮೆಯನ್ನ ಮಾಡಕ್ಕೆ. ಹೌದಾ? ನೆಕ್ಸ್ಟ್ ಕಾನ್ಸೆಪ್ಟ್ ಏನು ಅಂತಂದ್ರೆ ಬಿತ್ತನೆ. ಸೊ ಬಿತ್ತನೆಗೆ ನಾವು ಇಂಗ್ಲಿಷ್ ಅಲ್ಲಿ ಸೋಯಿಂಗ್ ಅಂತ ಕರಿತೇವೆ ಮಕ್ಕಳೇ. SOWING, sowing of seeds, ಬೀಜದ ಬಿತ್ತನೆ. ಬಿತ್ತನೆಯ ಬೆಳೆ ಉತ್ಪಾದನೆ ಅತ್ಯಂತ ಪ್ರಮುಖ ಭಾಗವಾಗಿದೆ. ಬಿತ್ತನೆಗೆ ಮೊದಲು ಒಳ್ಳೆಯ ತಳಿಯ ಆರೋಗ್ಯಕರ ಮತ್ತು ಸ್ವಚ್ಛ ಉತ್ತಮ ಗುಣಮಟ್ಟದ ಬೀಜಗಳನ್ನ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಸೊ ನಾವು ಯಾವುದೋ ಒಂದು ಎಕರೆಗಟ್ಲೆ ನಮ್ ಜಮೀನಿದೆ ಅಂದ್ರೆ ಯಾವುದೋ ಒಂದು ಬೀಜ ಸಿಗತ್ತೆ ಅಂತ ಬೀಜವನ್ನ ತಂದು ಬಿತ್ತಬಾರ್ದು. ನಾವ್ ಏನೇನ್ ನೋಡ್ಬೇಕು? ಆ ಬೀಜದಿಂದ ಬರುವ ಸಸ್ಯವು ಆರೋಗ್ಯಕರವಾಗಿರುತ್ತದೆಯೇ, ಆ ಬೀಜವು ಉತ್ತಮ ಗುಣಮಟ್ಟದ್ದಾಗಿದೆಯೇ? ಸೊ ಇದನ್ನೆಲ್ಲ ಆಧರಿಸಿ ನಾವು ಬೀಜಗಳನ್ನ ಆಯ್ಕೆ ಮಾಡಿಕೊಳ್ಳಬೇಕಾಗತ್ತೆ. ಎಂತ ಬೀಜಗಳನ್ನ ರೈತರು ಆಯ್ಕೆ ಮಾಡ್ತಾರೆ? ಅಧಿಕ ಇಳುವರಿ ಕೊಡುವ ಬೀಜಗಳನ್ನ ಬಳಕೆ ಜಾಸ್ತಿ ಮಾಡ್ತಾರೆ. ಬೀಜಗಳ ಆಯ್ಕೆ ಉತ್ತಮ ಮತ್ತು ಆರೋಗ್ಯಕರ ಬೀಜಗಳನ್ನು ಆಯ್ಕೆ ಮಾಡಿಕೊಳ್ಳುವ ಅವಶ್ಯಕತೆ ಇದೆ. ಬಿತ್ತನೆಗೆ ಬಳಸುವ ಸಾಂಪ್ರದಾಯಿಕ ಸಲಕರಣೆಗಳು ನೀವು ನೋಡ್ತಿರ್ಬೋದು. ಸೊ ಇದಕ್ಕೆ ಸೀಡ್ ಡ್ರಿಲ್ ಅಂತ ಹೇಳ್ತಾರೆ. ಇದು ಆಧುನಿಕ ಸಲಕರಣ. ಇದಕ್ಕೆ ಸೀಡ್ ಡ್ರಿಲ್ ಅಂತ ಕರೀತಾರೆ, ಸೀಡ್ ಡ್ರಿಲ್. ಸೊ ಇಲ್ಲಿ ಬೀಜವನ್ನ ಹಾಕಿದ್ರೆ ಈ ಬೀಜವನ್ನ ಇದು ಜಮೀನಿನ ಮೂಲಕ ಏನ್ ಮಾಡ್ತಾ ಹೋಗತ್ತೆ, ಬೀಜವನ್ನ ಇಡ್ತಾ ಹೋಗತ್ತೆ. ಸೊ ಇದೇನಿದು ಸಾಂಪ್ರದಾಯಿಕ ಸಲಕರಣೆ. ಕೂರಿಗೆ ಅಂತ ಕರೀತಾರೆ ಇದಕ್ಕೆ, ಕೂರಿಗೆ. ಸೊ ಕೂರಿಗೆ ಅಂದ್ರೇನು? ಇದು ಆಲಿಕೆಯಂತಹ ಆಕಾರದ ಸಲಕರಣೆಯಾಗಿದ್ದು ಬೀಜಗಳನ್ನು ಆಲಿಕೆಯಂತಹ ಭಾಗದಲ್ಲಿ ತುಂಬಲಾಗುತ್ತದೆ. ಅವು ಚೂಪಾದ ತುದಿಗಳನ್ನು ಹೊಂದಿದ್ದ 2 ಅಥವಾ 3 ಕೊಳವೆಗಳ ಮೂಲಕ ಕೆಳಗೆ ಬರುತ್ತವೆ. ಈ ತುದಿಗಳು ಮಣ್ಣಿನ ಆಳಕ್ಕೆ ಬೀಜವನ್ನು ಬಿತ್ತುತ್ತವೆ. ಸೊ ಇದಕ್ಕೆ ಏನಂತಾರೆ? ಕೂರಿಗೆ ಅಂತ ಹೇಳ್ತಾರೆ, ಕೂರಿಗೆ. ಸೊ ಇಲ್ಲೇನ್ ನೋಡ್ತಾ ಇದ್ದೀರಾ ನೀವು, ಇದು ಈ ಸಲಕರಣೆಗಳು ಆಲಿಕೆಯಂತಹ ಭಾಗದಲ್ಲಿ, ಸೊ ಇದು ಆಲಿಕೆ, ಹೌದಾ? ಈ ಆಲಿಕೆಯಲ್ಲಿ ಬೀಜವನ್ನ ತುಂಬ್ತಾರೆ. ಇಲ್ಲಿ ಏನಿರತ್ತೆ, ಮೂರು ಚೂಪಾದ ಬ್ಲೇಡ್ ತರ ಇರತ್ತೆ. ಆ ಚೂಪಾದ ಬ್ಲೇಡ್ಗಳು ಮಣ್ಣನ್ನ ಸರಿಸಿ ಏನಾಗತ್ತೆ, ಮಣ್ಣಿನ ಆಳದಲ್ಲಿ ಬೀಜಗಳನ್ನ ಬಿತ್ತುತ್ತವೆ, ಹೌದಾ? ಈ ಮೂರು ಕೊಳವೆಗಳು ಏನ್ ಮಾಡ್ತವೆ, ಎರಡು ಅಥವಾ ಮೂರು ಕೊಳವೆಗಳು, ಕೊಳವೆಗಳು ಅಂತ ಅಂದ್ರೆ ಪೈಪ್ ಅಂತ ಹೇಳ್ತೀವಿ, ಕೊಳವೆ, ಪೈಪ್. ಸೊ ಈ ಪೈಪ್ ತರ ಇರುವ ಆಕಾರದಲ್ಲಿರುವ ಈ ಉಪಕರಣದ ಒಂದು ಭಾಗ ಏನ್ ಮಾಡತ್ತೆ, ಮಣ್ಣಿನ ಆಳಕ್ಕೆ ಬೀಜವನ್ನ ಬಿತ್ತತ್ತೆ. ಆದ್ರೆ ಈ ಉಪಕರಣವನ್ನ ಅಥವಾ ಸಲಕರಣೆಯನ್ನ ನಾವು ಯೂಸ್ ಮಾಡಿದ್ರೆ ಇಲ್ಲಿ ನಾವು ಮೆಕ್ಯಾನಿಕಲ್ ಅಂದ್ರೆ ಸಾರಿ ಮೆಕ್ಯಾನಿಕಲ್ ಅಲ್ಲ, ಏನಂತಾರೆ ಅಂತಂದ್ರೆ ದೈಹಿಕ ಶ್ರಮ. ಓಕೆ, ಜಾಸ್ತಿ ದೈಹಿಕ ಶ್ರಮ ಹಾಕಬೇಕಾಗತ್ತೆ ಮತ್ತು ಸಮಯವೂ ಕೂಡ ತುಂಬಾ ತಗೊಳತ್ತೆ. ಆದ್ದರಿಂದ ನಾವು ಆಧುನಿಕ ಕೂರಿಗೆ ಅಥವಾ ಯಾಂತ್ರಿಕ ಕೂರಿಗೆಯನ್ನು ಉಪಯೋಗಿಸ್ತೇವೆ. ಈಗಿನ ದಿನಗಳಲ್ಲಿ ಟ್ರ್ಯಾಕ್ಟರ್ನ ಸಹಾಯದಿಂದ ಯಾಂತ್ರಿಕ ಕೂರಿಗೆಯನ್ನ ಬಳಸಿ ಬಿತ್ತನೆ ಮಾಡಲಾಗುತ್ತದೆ. ಸೊ ಯಾಂತ್ರಿಕ ಕೂರಿಗೆಯನ್ನ ಬಳಸಿದ್ರೆ ಏನು ಉಪಯೋಗ? ಈ ಸಲಕರಣೆಯು ಸರಿಯಾದ ಆಳದಲ್ಲಿ ಮತ್ತು ಅಂತರಗಳಲ್ಲಿ ಒಂದೇ ರೀತಿಯಾಗಿ ಬೀಜಗಳನ್ನ ಬಿತ್ತನೆ ಮಾಡತ್ತೆ ನೋಡಿ. ಸೊ ಈ ಕೂರಿಗೆ ನಾರ್ಮಲ್ ಅಂದ್ರೆ ಸಾಂಪ್ರದಾಯಿಕ ಕೂರಿಗೆ ಬೆಳೆಸಿದಾಗ ಬೀಜಗಳು, ಎಲ್ಲ ಬೀಜಗಳು ಒಂದೇ ಆಳಕ್ಕೆ ಹೋಗಲ್ಲ ಮತ್ತು ಎಲ್ಲ ಬೀಜಗಳ ನಡುವೆ ಒಂದೇ ಅಂತರ ಇರಲ್ಲ. ಅದೇ ರೀತಿ ನಾವು ಯಾಂತ್ರಿಕ ಕೂರಿಗೆಯನ್ನು ಉಪಯೋಗಿಸಿದಾಗ ಎಲ್ಲ ಬೀಜಗಳು ಒಂದೇ ಆಳಕ್ಕೆ ಮಣ್ಣಿನಲ್ಲಿ ಹೋಗ್ತವೆ. ಅದೇ ರೀತಿ ಎಲ್ಲ ಬೀಜಗಳ ಮಧ್ಯೆ ಒಂದೇ ಅಂತರ ಇರತ್ತೆ. ಸೊ ಈ ರೀತಿಯಾಗಿ ಬೀಜಗಳ ಬಿತ್ತನೆ ಯಾಂತ್ರಿಕ ಕೂರಿಗೆಯಿಂದ ಮಾಡಲಾಗತ್ತೆ. ಬಿತ್ತನೆಯ ನಂತರ ಬೀಜಗಳು ಮಣ್ಣಿನಿಂದ ಮುಚ್ಚಿರುವುದನ್ನ ಇದು ಖಚಿತಪಡಿಸಿಕೊಳ್ಳುತ್ತದೆ. ಅಷ್ಟೇ ಅಲ್ಲ, ಬೀಜಗಳನ್ನ ಬಿತ್ತೋದಷ್ಟೇ ಅಲ್ಲ, ಬೀಜಗಳನ್ನು ಬಿತ್ತಿದ ನಂತರ ಆ ಮಣ್ಣು ಬೀಜದ ಮೇಲೆ ಏನಾಗಿರುತ್ತೆ, ಮುಚ್ಚಿರೋದನ್ನ ಈ ಯಾಂತ್ರಿಕ ಕೂರಿಗೆ ಖಚಿತಪಡಿಸಿಕೊಳ್ಳತ್ತೆ ಅನ್ನೋದನ್ನ ಹೇಳ್ತಾರೆ. ಸೊ ಇದು ಇವತ್ತಿನ ಸೆಷನ್. ಇದ್ರಲ್ಲಿ ಏನೇನ್ ಕಲಿತ್ವಿ ನಾವು? ಇದ್ರಲ್ಲಿ ಬಿತ್ತನೆಯ ಏನಂತಾರೆ ಪದ್ಧತಿಗಳನ್ನ, ಮೂಲಭೂತ ಪದ್ಧತಿಗಳನ್ನ ಕಲಿತ್ವಿ. ಒಂದನೆಯದ್ದು ಮಣ್ಣನ್ನ ಹದಗೊಳಿಸುವಿಕೆ, ಹೌದಾ? ಹದಗೊಳಿಸುವಿಕೆಗೆ ನಾವು ನೇಗಿಲನ್ನ ಉಪಯೋಗಿಸ್ತೇವೆ. ಅದೇ ರೀತಿ ಕಲ್ಟಿವೇಟರ್ ಅನ್ನ ಉಪಯೋಗಿಸ್ತೇವೆ. ಅದಾದ್ಮೇಲೆ ಎಡೆಕುಂಟೆಯನ್ನ ಉಪಯೋಗಿಸ್ತೇವೆ. ಅದಾದ್ಮೇಲೆ ಬಿತ್ತನೆ ಮಾಡ್ತೇವೆ. ಸೊ ಬಿತ್ತನೆಯಲ್ಲಿ ಬೀಜದ ಆರೋಗ್ಯ, ಬೀಜ ಗುಣಮಟ್ಟ ಮಟ್ಟದ ಬೀಜಗಳು, ಆರೋಗ್ಯಕರ ಬೀಜಗಳು ಮತ್ತು ಅಧಿಕ ಇಳುವರಿ ಕೊಡುವ ಬೀಜಗಳನ್ನ ಆಯ್ಕೆ ಮಾಡಿಕೊಳ್ಳಬೇಕಾದ್ದು ಅವಶ್ಯಕವಾಗಿರತ್ತೆ. ಬಿತ್ತನೆಗೆ ಬಳಸುವ ಸಾಂಪ್ರದಾಯಿಕ ಸಲಕರಣೆಗಳಲ್ಲಿ ಕೂರಿಗೆ ಕೂಡ ಒಂದು. ಆಧುನಿಕ ಸಲಕರಣೆ ಅಂತ ಬಂದಾಗ ಯಾಂತ್ರಿಕ ಕೂರಿಗೆ ಅಥವಾ ಸೀಡ್ ಡ್ರಿಲ್ ಅನ್ನೋದ್ರ ಬಗ್ಗೆ ನಾವು ಕಲ್ತಿದ್ದೇವೆ. ಇನ್ನು ಮುಂದಿನ ಸೆಷನ್ ಅಲ್ಲಿ ನಾವು ಸಾವಯವ ಗೊಬ್ಬರ ಮತ್ತು ರಸಗೊಬ್ಬರ ಅಂದ್ರೆ ಏನು, ಯಾಕೆ ಅದನ್ನ ಸೇರಿಸ್ತಾರೆ, ಅದರ ಬಗ್ಗೆ ವಿವರವಾಗಿ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ have a nice day, take care.